ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಹುಣಸೂರು ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಕಾಲ್ನಡಿಗೆ ಜಾಥಾ ಹಾಗೂ ತಾಲೂಕು ಕಚೇರಿ ಎದುರು ಧರಣಿ ನಡೆಸಲಾಯಿತು. ಹುಣಸೂರು ತಾಲೂಕಿನಲ್ಲಿ ಕೆರೆಗಳು ಒತ್ತುವರಿಯಾಗಿದ್ದು, ಇದನ್ನು ಕೂಡಲೇ ತೆರವುಗೊಳಿಸಬೇಕು ಮತ್ತು ಹುಣಸೂರು ತಾಲೂಕಿನಾದ್ಯಂತ ನಡೆಯುತ್ತಿರುವ ಮಹಿಳೆಯರ ದೌರ್ಜನ್ಯ ಹಾಗೂ ಅತ್ಯಾಚಾರಗಳ ಬಗ್ಗೆ ಸರ್ಕಾರ ಹಾಗೂ ಅಧಿಕಾರಿಗಳು ನಿಗಾ ವಹಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ವೇಳೆ ಮಾತನಾಡಿದ ಜಿಲ್ಲಾ ಕಾರ್ಯದರ್ಶಿ ರತ್ನಾಪುರಿ ಡೇವಿಡ್ ಅವರು, ಹುಣಸೂರಿನಲ್ಲಿ ಸುಮಾರು 30 ಹಾಡಿಗಳಿದ್ದು, ಇಲ್ಲಿ ಗಿರಿಜನರು ವಾಸಿಸುತ್ತಿದ್ದು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಹುಣಸೂರು ನಗರದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಅರಸು ಭವನ ಹಾಗೂ ಸರ್ಕಾರಿ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಉದ್ಘಾಟನೆ ಮಾಡಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಅನುವು ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ವೇಣುಕುಮಾರ್, ಜಿಲ್ಲಾ ಅಧ್ಯಕ್ಷರಾದ ಪ್ರಕಾಶ್ ಸೇರಿದಂತೆ ಹಲವು ದಲಿತ ಸಂಘದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ತಾವುಗಳು ಮನವಿ ಪತ್ರ ಸ್ವೀಕರಿಸಿ ರಾಜ್ಯಪಾಲರು ಮತ್ತು ಸರ್ಕಾರಕ್ಕೆ ಈ ಮನವಿಯನ್ನು ತಲುಪಿಸಬೇಕಾಗಿ ಈ ಮೂಲಕ ಕೋರುತ್ತೇನೆ. ಪಡಿತರ ಚೀಟಿ, ರೇಷನ್ ಕಾರ್ಡ್ ಸುಮಾರು 2-3 ವರ್ಷಗಳಿಂದ ಸಮಸ್ಯೆಯಲ್ಲಿದ್ದು ಅದನ್ನು ಬಗೆಹರಿಸಿಕೊಡಬೇಕು. ಸರ್ವೆ ನಂಬರ್ ಮುತ್ರಾನಸಲಿ ಕಾವಲ್ 90ರಲ್ಲಿ ಸುಮಾರು 650 ಎಕರೆ ದರಖಾಸ್ತು ಕೃಷಿ ಜಮೀನಿದ್ದು, ಇದನ್ನು ಕೂಡಲೇ ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮೂರನೆಯದಾಗಿ, ವಸತಿ ರಹಿತ ಕೂಲಿ ಕಾರ್ಮಿಕರಿಗೆ ಸರ್ಕಾರಿ ಜಾಗವನ್ನು ಗುರುತಿಸಿ ಗುಂಪು ಮನೆ ಯೋಜನೆಯಡಿ ಮನೆ ಕಟ್ಟಿಕೊಡುವ ಬಗ್ಗೆ. ನಾಲ್ಕನೆಯದಾಗಿ, ದೇಶದಲ್ಲಿ ಮಹಿಳೆಯರ ಮೇಲೆ ನಿರಂತರವಾಗಿ ಅತ್ಯಾಚಾರ ಮತ್ತು ದೌರ್ಜನ್ಯಗಳು ನಡೆಯುತ್ತಿದ್ದು, ಅವರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ರಕ್ಷಣೆಯನ್ನು ಕೊಡುವಂತೆ ತಾವು ಅವರಿಗೆ ಮನವಿ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಐದನೆಯದಾಗಿ, ತಾಲೂಕಿನಾದ್ಯಂತ ನೂರಾರು ಸಮಸ್ಯೆಗಳಿದ್ದು, ರೈತರು ಪ್ರತಿನಿತ್ಯ ತಾಲೂಕು ಕಚೇರಿಗೆ ಅಲೆಯುತ್ತಿದ್ದು, ಸರ್ಕಾರಿ ಅಧಿಕಾರಿಗಳು ಇವರ ಸಮಸ್ಯೆಗಳನ್ನು ಕೂಡಲೇ ಆಲಿಸಿ ಬಗೆಹರಿಸಿಕೊಡಬೇಕು. ಆರನೆಯದಾಗಿ, ಹುಣಸೂರು ತಾಲೂಕಿನಾದ್ಯಂತ ಭೂ ಮಾಲೀಕರು ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡಿದ್ದು, ಇದನ್ನು ಕೂಡಲೇ ತೆರವುಗೊಳಿಸಿ ಮತ್ತು ಒತ್ತುವರಿಯಾಗಿರುವ ಕೆರೆಗಳಿಗೆ ಸಂಬಂಧಪಟ್ಟವರಿಗೆ ದೂರು ಕೊಟ್ಟರೆ ನಿರ್ಲಕ್ಷಿಸುತ್ತಿದ್ದು, ಇಂತಹವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಇಂತಹ ವ್ಯಕ್ತಿಗಳನ್ನು ಕೆಲಸದಿಂದ ಅಮಾನತು ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡುತ್ತಾ, ಏಳನೆಯದಾಗಿ, ಕಾಮಗೌಡನಹಳ್ಳಿ ಸರ್ವೆ ನಂಬರ್ 103ರ ಜಮೀನಿಗೆ ರೈತರಿಗೆ ಜಮೀನಿಗೆ ಹೋಗಲು ರಸ್ತೆ ಬಿಡಿಸಿಕೊಡಬೇಕು ಕೂಡಲೇ.
ಅರ್ಜಿ ಹಿಡ್ಕೊಂಡು ತಾಲೂಕು ಕಚೇರಿಗೆ ಬರ್ತಕ್ಕಂಥ ವಾಡಿಕೆ ಇದೆ. ಇಲ್ಲಿಯ ಜನಪ್ರತಿನಿಧಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಸೌಜನ್ಯ ಕರೆದ್ರು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿಸಿ ಏನು ನಿಮ್ಗೆ ಕಷ್ಟ ಅಂತ ಕೇಳ ಅಂತ ಆಡಳಿತ ವ್ಯವಸ್ಥೆ ಇಲ್ಲಿಲ್ಲ. ಅದಕ್ಕಾಗಿ ನಾನು ತಾಲೂಕು ಆಡಳಿತ ವ್ಯವಸ್ಥೆಗೆ ಧಿಕ್ಕಾರವನ್ನು ಹೇಳ್ತಾ, ಈ ದಿನ ನಮ್ಮ ಸ್ನೇಹಿತರು ಅಧಿಕಾರಿ ಬರೋಕ್ಕೂ ಮುಂಚಿತವಾಗಿ ಹಲವಾರು ವಿಚಾರಗಳನ್ನ ಮಾತಾಡ್ತಾ ಇದ್ರು. ದಲಿತರು ಸ್ಮಶಾನ ಹೂಳಕ್ಕೂ ರಸ್ತೆ ಇಲ್ಲ ಅಂತಂದ್ರೆ ಇನ್ಯಾವ ತಾಲೂಕು ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ರು ಇವರು? ಒಬ್ಬ ರೈತನ ಜಮೀನಿಗೆ ಸುಲಲಿತ ಹೋಗಿ ಬೀಜ ಬಿತ್ತು ನಾನು ವ್ಯವಸಾಯ ಮಾಡ್ತೀನಿ ಅನ್ನೋಕ್ಕೂ ಆಗಲ್ಲ ಅಂತಂದ್ರೆ ಆತನ ರೈತನಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯ ರಸ್ತೆ ಇರಬೇಕು, ಏನೂ ಇಲ್ಲ. ಒಬ್ರು ಪಡಿತರ ಚೀಟಿಗೆ ತಾವು ಏನು ಇದು ಒಂದು ಗ್ರಾಮವನ್ನ ಅಥವಾ ಯಾವ ಇದೆಯಲ್ಲ ಕೇಂದ್ರಕ್ಕೆ ಹೋದ್ರೆ ಅಲ್ಲಿ ಸರ್ವೇಯರ್ ಪ್ರಾಬ್ಲಮ್ ಇರುತ್ತೆ. ಅವರು ಎಷ್ಟು ದಿನ ಅಲೇಕಾಗುತ್ತಾ ಆ ಜಾಗಕ್ಕೆ? ತಾಲೂಕು ಆಡಳಿತ ದಯಮಾಡಿ ಗಂಭೀರದಿಂದ ಆಲಿಸ್ಬೇಕಾಗತ್ತೆ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಜನರ ಕಲ್ಯಾಣಕ್ಕೋಸ್ಕರ. ಮಾನ್ಯ ಗ್ರೇಡ್ 1 ತಹಸೀಲ್ದಾರರು ಈ ಒಂದು ಸ್ಥಳಕ್ಕೆ ಬಂದಿದ್ದಾರೆ. ನಮ್ಮ ಸ್ನೇಹಿತರು ಚಳುವಳಿಗಾರರು ನೀಡ್ತಕ್ಕಂಥ ಮನವಿಯನ್ನ ಆಗಸ್ಟ್ 15ನೇ ತಾರೀಕು ಬಗೆಹರಿಸಲಿಲ್ಲ ಅಂತಂದ್ರೆ ಆವತ್ತು ವಿನೂತನವಾದಂಥ ಚಳುವಳಿಯನ್ನ ಹಮ್ಮಿಕೋಬೇಕಾಗತ್ತೆ.
ಯಾವುದೇ ರೀತಿಯಾದಂಥ ಗ್ರಾಮ ಪಂಚಾಯತಿ ಒಳಗಡೆ ಕೆಲಸಗಳು ಮಾಡ್ತಾ ಇಲ್ಲ. ಇದನ್ನ ಸ್ಪಾನ್ಸರ್ ಯಾರಿದ್ದವರು ತಹಸೀಲ್ದಾರರು ಕೊಡ್ಬೋದು, AC ಕೊಡ್ಬೋದು, ಇಲ್ಲಿ ಯಾರು ಕೊಟ್ಟರು ಕೂಡ ಗಮನನೇ ಇಲ್ಲ ಅಂದಾಗ PDOಗಳಿಗೆ ಅವರ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಬಡವರು ಕೆಲಸ ಮಾಡ್ತಾ ಇಲ್ಲ. ಯಾರು ದುಡ್ಡು ಕೊಡ್ತಾವ್ರೋ ಅವರು ಕೆಲಸ ಮಾಡ್ತಾವ್ರೆ. ಸರಿಯಾದ ರೀತಿ ಕಾಮಗಾರಿಕೆ ಕೆಲಸ ಮಾಡ್ತಾ ಇಲ್ಲ. ದುಡ್ಡು ಮಾತ್ರ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಗ್ರಾಮ ಪಂಚಾಯತ್ ಪ್ರತಿಯೊಂದು ಗ್ರಾಮ ಪಂಚಾಯತಿ ನೀವು ಇದ್ರಲ್ಲಿ ನೋಡಿ, ಚಿಲ್ಕುಂದ ಗ್ರಾಮದಲ್ಲಿ ನೋಡಿ, ನಮ್ಮ ಕಟ್ಟೆಮಳವಾಡಿಲಿ ನೋಡಿ, ಅದೇ ಸಾಕು. ಬೇರೆಯವ್ರಿಗಿಂತ ನನ್ನ ಒಂದು ಒಳಗಡೆ ಇರುವಂಥ ನನ್ನ ಕಟ್ಟೆಮಳವಾಡಿ ಗ್ರಾಮದಲ್ಲಿ ನಡೀತಾ ಇರತಕ್ಕಂಥ ಅನ್ಯಾಯಗಳನ್ನು ಗುರುತಿಸ್ತಾ ಇಲ್ಲ. ಎಲ್ಲೋ ಕರೀತಾರೆ. ಇವತ್ತು ನಾವು ಇಷ್ಟು ಮಟ್ಟ ನೋಡಿದ್ದೀವಿ. ಈಗ ಯಾರ್ದೋ ಬಡವರು ದಲಿತರ ಮನೆ ಉಂಟಾಗ.
ಹೋರಾಟ ಮಾಡಿ ಮಂಗಳೂರು ಮರದ ಹಾಡಿನ ಹಕ್ಕುಪತ್ರ ಕೊಡಬೇಕು ಅಂತ ಒಂದು ಸುಮಾರು 15 ವರ್ಷಗಳ ಹಿಂದೆಯಿಂದನೇ ಹೋರಾಟ ಮಾಡ್ತಾ ಇದ್ವಿ. ಅದು 30-40 ವರ್ಷಗಳಿಂದ ಇದ್ದಾರೆ. ಅವರುಗಳಿಗೆ ತಹಸೀಲ್ದಾರ್ ಭೇಟಿ ಮಾಡಿ ಬಂದು ಅವ್ರಿಗೆ ಹಕ್ಕುಪತ್ರ ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಬಂದರು. ಇವತ್ತುವರೆಗೂ ತಿರುಗಿ ನೋಡಿದಂಥ ತಹಸೀಲ್ದಾರರು. ಹಾಗೆ ರೇಷನ್ ಕಾರ್ಡ್ ಅಂತ ಬಿಡ್ತಾರೆ. ರೇಷನ್ ಕಾರ್ಡು ಆನ್ಲೈನು ನಂಬರ್ ಏನು ಒಬ್ಬ ವ್ಯಕ್ತಿ ಹೋಗ್ತಾನೆ ಸರ್.